ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಟಿ ಭಾವನಾ ಅವರ ಮಗು ಹುಟ್ಟುತ್ತಾ ಇದ್ದಂತೆ ಸಾವನ್ನಪ್ಪಿದ ಸುದ್ದಿ ನಿಮಗೆಲ್ಲ ಗೊತ್ತೇ ಇದೆ. ಈ ಬಗ್ಗೆ ನಮ್ ಚಾನೆಲ್ ನಲ್ಲೇ ಒಂದು ವಿಡಿಯೋ ಮಾಡಿದ್ವಿ. ಆದ್ರೆ ಏಳನೇ ತಿಂಗಳಿಗೆ ಹೆರಿಗೆ ಆಗಿದ್ಯಾಕೆ? ನಾರ್ಮಲ್ ಚೆಕಪ್ಗೆ ಅಂತ ಹೋಗಿದ್ದ ಭಾವನಾಗೆ ವೈದ್ಯರು ಆಪರೇಷನ್ ಮಾಡ್ಲೇಬೇಕು ಅಂದಿದ್ಯಾಕೆ? ಕೊನೆ ಕ್ಷಣದಲ್ಲಿ ನಿಜಕ್ಕೂ ಆಗಿದ್ದೇನು? ಭಾವನಾ ಕಣ್ಮುಂದೆಯೇ ಮಗಳು ಪ್ರಾಣ ಬಿಟ್ರ? ಇದೆಲ್ಲದರ ಬಗ್ಗೆ for the first time Bhavana ಅವರೇ ಮಾತನಾಡಿದ್ದಾರೆ. ತಮ್ಮ ಮಗಳನ್ನ ಕಳ್ಕೊಂಡ ಕಥೆಯನ್ನ ಕಣ್ಣೀರಾಗಿ ತೆರೆದಿಟ್ಟಿದ್ದಾರೆ. ನಟಿ ಭಾವನಾ ಹೇಳ್ಕೊಂಡಿರೋ ಕಣ್ಣೀರ ಕಥೆಯನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ ಭಾವನಾಗೆ ಹೆರಿಗೆ ಆಗಿ ಹದಿನೈದು ದಿನದ ಮೇಲಾಯ್ತು. ಒಂದು ವಾರ ಆಸ್ಪತ್ರೆಯಲ್ಲೇ ಇದ್ದ ಭಾವನಾ ಈಗ ಮನೆಗ್ ಬಂದು ಆರೇಳು ದಿನ ಆಗಿದೆ. ಮಗಳಿನ್ನೂ ಹಸುಗೂಸು ಆಗಿರೋದ್ರಿಂದ ಅದ್ರ ಆರೈಕೆಯಲ್ಲೇ ದಿನ ಓಡ್ತಾ ಇದೆ. ಭಾವನಾ ಪಾಲಿಗೆ ಹಗಲ್ ಯಾವುದು ರಾತ್ರಿ ಯಾವುದು ಅನ್ನೋದೇ ಗೊತ್ತಾಗ್ತಿಲ್ವಂತೆ. ಎಲ್ಲಾ ಹೊತ್ತಲ್ಲೂ ಮಗಳ ಆರೈಕೆಯಲ್ಲೇ ಪ್ರೀತಿ ಕಾಣ್ತಿದ್ದಾರೆ. ಆತ್ಮೀಯರೇ, ನಟಿ ಭಾವನಾಗೆ ಏಳ್ ತಿಂಗಳು ತುಂಬಿತ್ತು ಅನ್ಸುತ್ತೆ. ಈ ಟೈಮ್ನಲ್ಲಿ ಚೆಕಪ್ಗೆ ಅಂತ I V F ತಜ್ಞರ ಬಳಿ ಹೋಗಿದ್ರು. ಯಾಕಂದ್ರೆ ಭಾವನಾಗೆ ಮಕ್ಕಳಾಗಿದ್ದೆ I V F ಮೂಲಕ, ಅಂದ್ರೆ ಕೃತಕ ಗರ್ಭಧಾರಣೆ ಮಾಡಿಸ್ಕೊಂಡೆ ಭಾವನಾ ಗರ್ಭಾವತಿಯಾಗಿತ್ತು. ಹೀಗಾಗಿ I V F ತಜ್ಞರ ಬಳಿಯೇ ತೋರಿಸ್ತಾ ಇದ್ರು. ಏಳನೇ ತಿಂಗಳಿರುವಾಗ ಆಸ್ಪತ್ರೆಗೆ ಹೋದಾಗ ಎಲ್ಲ ಸರಿ ಇಲ್ಲ ಅನ್ನೋದು ಗೊತ್ತಾಯ್ತು. ಮಗುವಿಗೆ ತಾಯಿಯ ಕರುಳ ಬಳ್ಳಿಯಿಂದ ಹೋಗುವ ರಕ್ತದ ಪೂರೈಕೆ ಸರಿ ಇರ್ಲಿಲ್ಲ. ಮೆದುಳಿಗೂ ಸರಿಯಾಗಿ ಆಮ್ಲಜನಕ ಪೂರೈಕೆ ಆಗ್ತಿರ್ಲಿಲ್ಲ. ಡಾಕ್ಟರ್ ಮೆಡಿಸಿನ್ ಕೊಟ್ಟು ಎಚ್ಚರಿಕೆ ನೀಡಿ ಕಳಿಸಿದ್ರು. ನಾನ್ ಸೀಮಂತ ಮಾಡ್ಕೊಂಡ ಬಳಿಕ ನಡೆಯೋದಿಕ್ಕೂ ಸಹ ಬಹಳ ಕಷ್ಟ ಆಗ್ತಾ ಇತ್ತು. ಎರಡ್ ಹೆಜ್ಜೆ ಇಡೋದಕ್ಕೂ ಒದ್ದಾಡ್ತಾ ಇದ್ದೆ. ಇದ್ದಕ್ಕಿದ್ದಂತೆ ವಿಚಿತ್ರ ನೋವು ಕಾಣಿಸ್ಕೊಳ್ತು. ನನಗೇನೋ ಆಗುತ್ತೆ ಅನ್ನೋ ಕೆಟ್ಟ ಅನುಭವ ಆಗೋದಕ್ಕೆ ಶುರುವಾಯ್ತು. ಹೀಗಾಗಿ ತಕ್ಷಣವೇ ನನ್ನ ತಂಗಿಯ ಸಲಹೆ ಪಡೆದು ಮಲ್ಲೇಶ್ವರಂ ಆಸ್ಪತ್ರೆ ಸೇರ್ದೆ. ಡಾಕ್ಟರ್ ನನ್ನನ್ನ ನೋಡಿದ್ದಷ್ಟೇ, ನಿಮ್ ಸ್ಥಿತಿ ನೋಡಿದ್ರೆ ಡೇಂಜರ್ ಅನ್ನಿಸ್ತಿದೆ ಅಂತ ವೀಲ್ ಚೇರ್ ತರಿಸಿ ಚೆಕಪ್ ಮಾಡಿದ್ರು. ನಿಮ್ಮ ಅವರ ಊಹೆ ನಿಜ ಆಗಿತ್ತು. ವೈದ್ಯರು ಹೇಳಿದ್ದನ್ನ ಕೇಳಿ ಕೈಕಾಲುಗಳೇ ಆಡ್ಲಿಲ್ಲ. ಏನಾಗುತ್ತೋ ಏನೋ, ಉಳಿತೀನೋ ಇಲ್ವೋ ಅನ್ನೋ ಆಲೋಚನೆಗಳೆಲ್ಲ ಕಣ್ಮುಂದೆ ಬಂದು ಹೋದ್ವು. ಆದ್ರೆ ಧೈರ್ಯಗೆಡಲಿಲ್ಲ. ಎಲ್ಲ ಒಳ್ಳೇದಾಗುತ್ತೆ ಅನ್ನೋ ದೊಡ್ಡ ಭರವಸೆ ಇಟ್ಕೊಂಡಿದ್ದೆ. ಆತ್ಮೀಯರೇ, ವೈದ್ಯರು ಚೆಕಪ್ ಮಾಡ್ದಾಗ್ಲೇ ಗೊತ್ತಾಗಿತ್ತು, ಒಂದು ಮಗುವಿನ ಹೃದಯ ಬಡಿತ ಶೇಕಡ ಐವತ್ತರಷ್ಟು ಮಾತ್ರ ಇತ್ತು. ನನ್ನಿಂದ ಮಗುವಿಗೆ ಹೋಗಬೇಕಾದ ರಕ್ತ ರಿವರ್ಸ್ ಆಗಿ ಮಗುವಿಂದ ನನಗ್ ಬರ್ತಾ ಇತ್ತು. ಅದನ್ನ ನೋಡ್ತಾ ಇದ್ದಂತೆ ನನಗೆ ಅಳು ತಡೆಯೋದಕ್ಕಾಗ್ಲಿಲ್ಲ. ಯಾಕೆ ನನ್ ಬದುಕಲ್ಲಿ ಹೀಗೆಲ್ಲ ಆಗ್ತಾ ಇದೆ ಅನ್ನೋ ಸಂಕಟ ಕಾಡ್ತು. ಹೇಗಾದ್ರೂ ಸರಿ ನನ್ನ ಮಗುವನ್ನ ಉಳಿಸ್ಕೊಳ್ಬೇಕು ಅಂತ ಹಠಕ್ ಕೂತಿದ್ದೆ. ಆದ್ರೆ ಅದ್ಯಾವುದು ನಮ್ಮ ಕೈಯಲ್ಲಿರ್ಲಿಲ್ಲ. ಆ ಮಗು ಹೊಟ್ಟೆಯಿಂದ ಹೊರ ಬರುವಾಗ್ಲೇ ಪ್ರಾಣ ಬಿಟ್ಟಿತ್ತು.
ಕೂಡಲೇ ಮತ್ತೊಂದು ಮಗುವನ್ನ ಹೊರ ತೆಗೆದ್ರು. ಆ ಮಗು ಆರೋಗ್ಯದಿಂದಿತ್ತು. ನನ್ನ ಕಣ್ಣೆದುರೆ ಕರುಳ ಬಳ್ಳಿಗಳ ಹುಟ್ಟು ಸಾವು ನಡೆದು ಹೋಯಿತು. ಇದನ್ನೆಲ್ಲ ನೋಡಿ ನನಗೆ ದಿಗ್ಭ್ರಮೆ ಆಯಿತು. ಆತ್ಮೀಯರೇ, ನಟಿ ಭಾವನಾ ಬದುಕಲ್ಲಿ ಇದೆಲ್ಲ ನಡೆದ್ಮೇಲೆ ಕುಟುಂಬದವರ ಬೆಲೆ ಏನು ಅನ್ನೋದು ಗೊತ್ತಾಗ್ತಿದೆಯಂತೆ. ತೀರ್ಕೊಂಡ ಮಗುವಿನ ಅಂತ್ಯಕ್ರಿಯೆಯನ್ನ ನನ್ನ ತಂಗಿ ಮಗ ನಿರ್ವಹಿಸಿದ. ಬಹಳ ಭಾವುಕಳಾಗಿದ್ದೆ ಆ ಕ್ಷಣ. ಜೊತೆಗೆ ಮಕ್ಕಳೆಲ್ಲ ದೊಡ್ಡವರಾದ ಮೇಲೆ ಅವರದ್ದೇ ಜಗತ್ತಲ್ಲಿರ್ತಾರೆ. ಇಂಥ ಹೊತ್ತಲ್ಲಿ ಮತ್ತೆ ಅವರೊಂದಿಗೆ ಹಿಂದಿನ ಪ್ರೀತಿ ಅಕ್ಕರೆಯ ಅರಿವಾಗುತ್ತೆ. ಆತ್ಮೀಯರೇ, ಹುಟ್ಟುತ್ತಲೇ ಒಂದು ಮಗು ಸಾವನ್ನಪ್ಪಿತ್ತು, ಇನ್ನೊಂದು ಮಗು ತುಂಬಾ ಅರ್ಲಿ ಜನಿಸಿತ್ತು. ಹೀಗಾಗಿ ಒಂದು ವಾರ ಹೆಣ್ಮಗುವನ್ನ ಐಸಿಯು ನಲ್ಲಿ ಇಟ್ಟಿದ್ರು. ಅದಕ್ಕೆ ಪ್ರತಿದಿನ ಕಾಂಗರೂ ಕೇರ್ ಅಂದ್ರೆ ತಾಯಿಯ ಮೈಗೆ ಮಗುವಿನ ಮೈಯನ್ನ ಅಂಟಿಸಿ ನೀಡೋ ಚಿಕಿತ್ಸೆ ನೀಡಬೇಕಿತ್ತು. ಅದರಿಂದ ಮಗುವಿನ ತೂಕ, ಆರೋಗ್ಯ, ಚೇತರಿಕೆ ಎಲ್ಲ ಆಗುತ್ತೆ. ಆ ಹೊತ್ತಿಗೆ ನಾನು ಸ್ನೇಹಿತರ ಮನೆಯಲ್ಲಿದ್ದೆ. ಡ್ರೈವರ್ ಸಿಗದಿದ್ದಾಗ ನಾನೇ ಆಸ್ಪತ್ರೆಗೆ ಡ್ರೈವ್ ಮಾಡ್ಕೊಂಡು ಹೋಗಿ ಮಧ್ಯರಾತ್ರಿ ಒಂದರ ತನಕ ಕಾಂಗರೂ ಮದರ್ ಕೇರ್ ನೀಡಿ ಬರ್ತಾ ಇದ್ದೆ. ನನ್ನನ್ನ ನೋಡಿ ಅಲ್ಲಿದ್ದ ಹೊಸ ತಾಯಂದ್ರಿಗೆ ಡಾಕ್ಟರ್ ಹೇಳ್ತಾ ಇದ್ರಂತೆ, ಇವ್ರನ್ನ ನೋಡಿ ಕಲೀರಿ ಅಂತ. ಭಾವನಾ ಅವರ ಚಿಕ್ಕ ಮಗುವನ್ನ ಐಸಿಯು ನಲ್ಲಿ ಮಲಗಿಸಿದ್ರು. ಮೈಗೆಲ್ಲ ಚುಚ್ಚಿದ ವೈರ್ಗಳು, ಆಕ್ಸಿಜನ್ ಸಪ್ಲೈ ಆಗ್ತಾ ಇತ್ತು. ಆತ್ಮೀಯರೇ, ಭಾವನಾ ಪಾಲಿಗೆ ಈಗ ಮಗಳೇ ತಾಯಿ. ಯಾಕಂದ್ರೆ ಭಾವನಾ ತಾಯಿ ಹತ್ತು ವರ್ಷದ ಹಿಂದೆ ತೀರ್ ಹೋಗಿದ್ರು. ಹೀಗಾಗಿಯೇ ಮಗಳ ಮುಖ ನೋಡ್ದಾಗಲೆಲ್ಲ ತಾಯಿ ನೆನಪಾಗ್ತಾರಂತೆ. ಭಾವನಾ ಅವರ ತಾಯಿ ಹೆಸರು ಶಕುಂತಲಾ, ಶಕುಂತಲಾ ಅವರ ತಾಯಿ ಹೆಸರು ರುಕ್ಮಿಣಿ. ಹೀಗಾಗಿ ತಮ್ಮ ಮಗುವಿಗೆ ರುಕ್ಮಿಣಿ ಭಾವನಾ ರಾಮಣ್ಣ ಅಂತ ಹೆಸರಿಟ್ಟಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.